ಬೆಂಗಳೂರಿನ ಟನಲ್ ಹೆಸರು ಕೇಳಿದ ತಕ್ಷಣನೇ ಇಡೀ ಬೆಂಗಳೂರು ಒಂದು ರೀತಿ ಬೆಚ್ಚಿ ಬೆರಗಾಗುವಂಥ ಒಂದು ಸನ್ನಿವೇಶ ಬೆಂಗಳೂರಲ್ಲಿ ಕ್ರಿಯೇಟ್ ಆಗಿದೆ. ಸಾವಿರಾರು ಜನ ಬೆಂಗಳೂರನ್ನ ಪ್ರೀತಿ ಮಾಡುವಂಥವ್ರು ಈ ಟನಲ್ ರಸ್ತೆ ಎಲ್ಲೆಲ್ಲಿ ಹೋಗ್ತೈತೆ, ನಮ್ಮನೆ ಮುಂದೆ ಹೋಗ್ತೈತಾ, ನಮ್ಮ ಮನೆ ಹಿಂದೆ ಹೋಗ್ತೈತಾ, ನಮ್ಮ ಮನೆ ಕೆಳಗಡೆ ಹೋಗ್ತೈತಾ, ಯಾವ್ಯಾವ ಕೆರೆಗಳು ಮುಳುಗೋಗ್ತೈತೆ, ಈಗ ಮೆಟ್ರೋ ಪಿಲ್ಲರ್ಗಳ ಕತೆ ಏನು, ಪರಿಸರದ ಕತೆ ಏನು, ಅಲ್ಟಿಮೇಟ್ ಆಗಿ ಲಾಲ್ಬಾಗ್ ಉಳಿಯುತ್ತಾ ಹೋಗುತ್ತಾ ಅನ್ನೋ ಪ್ರಶ್ನೆಗಳನ್ನ ಸಾರ್ವಜನಿಕರು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ನಾನು ರಾಜ್ಯ ಸರ್ಕಾರವನ್ನ ವಿರೋಧ ಪಕ್ಷದ ನಾಯಕನಾಗಿ ನಾನು, ಸುರೇಶ್ ಕುಮಾರ್ ಅವರು, ನಮ್ಮ ರಾಮಮೂರ್ತಿ ಅವರು, ನಮ್ಮ ಎಲ್ಲ ಜಿಲ್ಲಾಧ್ಯಕ್ಷರು ನಾವಿವತ್ತು ಸಭೆ ಮಾಡಿದ್ದೀರಿ. ಇದು ಬೆಂಗಳೂರು ಜನತೆಯ ಅಳಿವು ಉಳಿವಿನ ಪ್ರಶ್ನೆ. ಮಾನ್ಯ ಸುರೇಶ್ ಕುಮಾರ್ ಅವರು ಹೇಳ್ತಾ ಇದ್ರು, ಬೆಂಗಳೂರಲ್ಲಿ ಒಂದು ನೂರು ಈ ತರ ಲಾಲ್ಬಾಗ್ ಇದ್ದಿದ್ರೆ ಒಂದ್ ಲಾಲ್ಬಾಗ್ ಅಲ್ಲಿ ಮಾಡ್ತೀನಿ ಅಂದ್ರೆ ಎಲ್ಲ ಹೋಗ್ಲಿ ಬಿಟ್ಬಿಡಿ, ಇನ್ ತೊಂಬತ್ತೊಂಬತ್ತಾದ್ರೂ ಉಳಿಯುತ್ತೆ ಅಂತ ಇದ್ರಿ. ಇರೋದು ಒಂದೇ ಒಂದು ಲಾಲ್ಬಾಗ್, ಬೆಂಗಳೂರಿಗೆ ಇರೋದು ಒಂದೇ ಲಾಲ್ಬಾಗ್. ಲಾಲ್ಬಾಗ್ ತರ ಇನ್ನೊಂದು ಲಾಲ್ಬಾಗನ್ನ ಮಾಡಿ ಅಂತ ಬಹಳ ಜನ ಪರಿಸರವಾದಿಗಳು ಹೇಳಿದ್ರು. ಇನ್ನೂ ಯಾವುದು ಮಾಡೋಕ್ಕಾಗ್ಲಿಲ್ಲ. ನಾನೊಂದು ಪ್ರಯತ್ನ ಪಟ್ಟೆ. ಏರ್ಪೋರ್ಟ್ ರೋಡಲ್ಲಿ ಸುಮಾರು ಇನ್ನೂರೈವತ್ತು ಎಕರೆ ನಾನು ಆ ಬೆಟ್ಟಲ್ಸೂರ್ನ ನೋಟಿಫೈ ಮಾಡಿದ್ದೀನಿ. ಅದೊಂದು ಲಾಲ್ಬಾಗ್ ಆಗಬೇಕು ಅಂತ. ಅದಕ್ಕಿಂತ ದೊಡ್ಡದು ಹಾರ್ಟ್ ಆಫ್ the city ಇದೆ. ಇಲ್ಲಿ ಟನಲ್ ರಸ್ತೆ ಮಾಡೋ ಮುಖಾಂತರ ಸುಮಾರು ಆರು ಎಕರೆ ಜಮೀನು ಕಬಳಿಕೆ ಅಂತಾನೆ ಹೇಳ್ಬೇಕು ಇದನ್ನ. ಕಬಳಿಕೆ ಮಾಡಿ ಯಾರು ಇದಕ್ಕೆ ಪರ್ಮಿಷನ್ ಕೊಟ್ಟವರು? ಪುರಾತತ್ವ ಇಲಾಖೆಯವ್ರು ಪರ್ಮಿಷನ್ ಕೊಟ್ಟಿದ್ದಾರೆ, ಪರಿಸರದವ್ರು ಪರ್ಮಿಷನ್ ಕೊಟ್ಟಿದ್ದಾರೆ, ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ? ಯಾವ್ದು ಪರ್ಮಿಷನ್ ಇಲ್ಲ. ಸರ್ಕಾರದ ಬಾಯಲ್ಲಿ ಬರೀ ಟೆಂಡರ್ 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 ಅಂತ ಬರ್ತಾ ಇದೆ ಹೊರತು ನಾವು ಇಷ್ಟೊಂದು ಇಲಾಖೆಗಳಿಂದ ಅನುಮತಿಯನ್ನ ತೆಗೆದುಕೊಳ್ತಾ ಇದ್ದೀರಿ ಅನ್ನೋದು ಯಾವ್ದು ಇದುವರೆಗೂ ಎಲ್ಲೂ ಪ್ರಸ್ತಾವನೆ ಮಾಡಿಲ್ಲ. ಅಂದ್ರೆ ನನಗನ್ಸ್ತತೆ ಬಿಹಾರದ ಎಲೆಕ್ಷನ್ ಬಿಹಾರದ ಎಲೆಕ್ಷನ್ ಹತ್ರ ಬಂದ್ಬಿಟ್ಟಿದೆಯಲ್ಲ, ಅದಕ್ಕೆ ಬೇಗ ಟೆಂಡರ್ ಕರಿಬೇಕು ಅನ್ನೋ ಪ್ರಸ್ತಾವನೆ ಇರ್ಬೋದನ್ನ. ಇಲ್ಲ ಅಂದಿದ್ರೆ ಇದು ಅವ್ರು ಹೇಳ್ತಾ ಇದ್ದಾರೆ ಇವತ್ತು ಇದೇನು ಒಂದು ವರ್ಷಕ್ಕೇನು ಆಗಲ್ಲ, ಎಲ್ಲ ಹೋಗ್ಲಿ ಕಾಂಗ್ರೆಸ್ ಸರ್ಕಾರ ಇನ್ನೆರಡು ವರ್ಷ ಇರ್ತದೆ, ಅಷ್ಟರಲ್ಲಿ ಆಗೋದಲ್ಲ. ಆ ಎಕ್ವಿಪ್ಮೆಂಟ್ ಬರೋಕ್ಕೆ ಒಂದೂವರೆ ವರ್ಷ ಬೇಕಂತ, ಅದು ಜರ್ಮನಲ್ಲಿ ತಯಾರಾಗೋದು ಎಕ್ವಿಪ್ಮೆಂಟ್ ಬರೋಕ್ಕೆ ಇನ್ನು ಒಂದೂವರೆ ವರ್ಷ, ಅದು ಇನ್ಸ್ಟಾಲ್ ಮಾಡಿ ಅದು ಕೊರಿಯಕ್ಕೆ ಶುರು ಮಾಡೋದು ಯಾವಾಗ? ಅಷ್ಟರಲ್ಲಿ ಈ ಸರ್ಕಾರನೇ ಇರಲ್ಲ. ಮುಂದೆ ಬಂದಂಥ ಸರ್ಕಾರ ಇದು ಬೇಡ ಅಂದ್ರೆ ಹರಾಜ್ ಹಾಕ್ಬೇಕು ಅದನ್ನ. ಯಾವ್ದು ಗುಜರಿ ಅಂಗಡಿಗೆ ಯಾರಿಗಾನ ಸಾಬರ್ಗೆ ಹರಾಜ್ ಹಾಕ್ಬೇಕಂತ. ಜನರ ಟ್ಯಾಕ್ಸ್ ಪೇಯರ್ಸ್ ಹಣ, ತೆರಿಗೆಗಳ ಹೊರೆಯನ್ನ ಹಾಕ್ಬಿಟ್ಟಿದ್ರೆ ಈಗಾಗಲೇ. ನೀವು ಭಗವಂತ ಒಬ್ಬನ ಬಿಟ್ಟು ಇನ್ಯಾರೇ ಹೇಳಿದ್ರು ನಾನು ನಿಲ್ಸಲ್ಲ ಅಂತ ಹೇಳಿದ್ದೀನಿ. ಭಗವಂತ ದೊಡ್ಡವನ, ಜನತಾ ಜನಾರ್ದನ ದೊಡ್ಡವನ? ಯಾರ ಓಟಿಂದ ನೀನು ಅಲ್ಲಿ ಕೂತಿದೀಯ ಇವತ್ತು? ಜನತಾ ಜನಾರ್ದನನ ಕೇಳಿ ಮಾಡ್ಬೇಕು ಈ ಪ್ರಾಜೆಕ್ಟ್ ಅನ್ನ. ಅದರಲ್ಲೂ ಬೆಂಗಳೂರು ಜನನ ಕೇಳಿ ಮಾಡ್ಬೇಕು, ನೀವು ಅಭಿಪ್ರಾಯ ಸಂಗ್ರಹಣೆ ಮಾಡ್ಬೇಕು, ಅದಕ್ಕೋಸ್ಕರ ಏನಾದ್ರು ಸೆಮಿನಾರ್ಗಳನ್ನು ಮಾಡಬೇಕು. ಏನೂ ಇಲ್ಲ.